ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಲಾಕಿಬತು ಲಿಲ್ ಮುತ್ತಕೀನ್ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿಲ್ ಅಂಬಿಯಾ ವಲ್ ಮುರ್ಸಲೀನ್ ವಅಲಾ ಆಲಿಹಿ ವಅಸ್ಹಾಬಿಹಿ ವಮನ್ ತಬಿಅಹುಂ ಬಿಇಹ್ಸಾನಿನ್ ಇಲಾ ಯೌಮಿದ್ದೀನ್. ಅಮ್ಮಾ ಬಾದ್. ಸರ್ವಸ್ತುತಿಗಳು ಸಕಲ ಲೋಕಗಳ ಸೃಷ್ಟಿಕರ್ತನಾದ, ಭೂಮಿ ಆಕಾಶದ ನೈಜ ಆರಾಧ್ಯನಾದ ಅಲ್ಲಾಹನಿಗೆ ಮೀಸಲು, ಭೂಮಿ ಮತ್ತು ಆಕಾಶಗಳ ನೈಸರ್ಗಿಕ ವ್ಯವಸ್ಥೆಯ ನಿಯಂತ್ರಕನಾದ ಅಲ್ಲಾಹನಿಗೆ ಮೀಸಲು. ಅಲ್ಲಾಹನ ಅನೇಕ ಅನೇಕ ಅನುಗ್ರಹಗಳು ಸಮೃದ್ಧಿಗಳು ವರ್ಷಿಸಲಿ ಅಲ್ಲಾಹನ ಎಲ್ಲ ಸಂದೇಶವಾಹಕರ ಮೇಲೆ, ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಮಾನವ ಕುಲದ ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೇಲೆ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ಮಾತನಾಡುವಂತಹ ವಿಷಯವೇನೆಂದರೆ, ಈಸಾ ಅಲೈಹಿಸ್ಸಲಾಂ ಯೇಸು ಕ್ರಿಸ್ತರ ನೈಜ ಸಂದೇಶ ಏನಾಗಿತ್ತು ಎಂಬುದಾಗಿದೆ. ಏಕೈಕ ನೈಜ ದೇವನಲ್ಲಿ ವಿಶ್ವಾಸವಿಡಬೇಕು, ಅರ್ಥಾತ್ ಅಲ್ಲಾಹನಲ್ಲಿ ವಿಶ್ವಾಸವಿಡಬೇಕು ಎಂಬ ಹಿಂದಿನ ಪ್ರವಾದಿಗಳ ಸಂದೇಶವನ್ನು ದೃಢೀಕರಿಸಲು ಯೇಸು ಕ್ರಿಸ್ತರು ಇಸ್ರಾಯೀಲ್ ಮಕ್ಕಳ ಬಳಿಗೆ ಕಳುಹಿಸಲಾಯ ಇಸ್ರಾಯೀಲ್ ಬನು ಇಸ್ರಾಯೀಲ್ ಇಸ್ರಾಯೀಲ್ರವರ ಮಕ್ಕಳ ಕಡೆಗೆ ಅವರನ್ನು ಕಳುಹಿಸಲಾಯಿತು. ದೇವರು ಹೇಳುವಂತೆ ಅವರಿಗೆ ಹಳೆಯ ಗ್ರಂಥಗಳನ್ನು ಸಹ ಅಲ್ಲಾಹು ಅವರಿಗೆ ಕಳುಹಿಸಿಕೊಟ್ಟಲಾಗ ಕಳುಹಿಸಿಕೊಟ್ಟಿದ್ದನು. ಪವಿತ್ರ ಕುರಾನ್ ಈ ಕುರಿತು ಹೇಳುತ್ತದೆ, ವಯುಅಲ್ಲಿಮುಹುಲ್ ಕಿತಾಬ ವಲ್ ಹಿಕ್ಮತ ವತ್ ತೌರಾತ ವಲ್ ಇಂಜೀಲ್. ಅವರು ಅವನು ಅಂದರೆ ಅಲ್ಲಾಹನು ಅವರಿಗೆ ಗ್ರಂಥ, ಜ್ಞಾನ, ತೌರಾತ್ ಮತ್ತು ಇಂಜೀಲನ್ನು ಕಳುಹಿಸಿದನು ಕಲಿಸಿದನು. ಅಂದರೆ ಈಸಾ ಅಲೈಹಿಸ್ಸಲಾಮರವರಿಗೆ ಅಲ್ಲಾಹು ಗ್ರಂಥವನ್ನು ಕಲಿಸಿದನು, ಅವರಿಗೆ ಯುಕ್ತಿಯನ್ನು ನೀಡಿದ್ದನು, ಅವರಿಗೆ ತೌರಾತನ್ನು ಕಲಿಸಿದ್ದನು, ಅವರಿಗೆ ಇಂಜೀಲನ್ನು ಸಹ ಕಲು ಅಲ್ಲಾಹು ಕಲಿಹಿಸಿದ್ದನು. ಈಸಾ ಸ್ಪಷ್ಟ ಪುರಾವೆಗಳೊಂದಿಗೆ ಬಂದು ಹೀಗೆ ಹೇಳಿದರು, ಖಂಡಿತವಾಗಿಯೂ ನಾನು ನಿಮ್ಮ ಬಳಿಗೆ ಜ್ಞಾನದೊಂದಿಗೆ ಬಂದಿದ್ದೇನೆ. ನೀವು ಭಿನ್ನಾಭಿಪ್ರಾಯ ತಾಳುತ್ತಿರುವ ವಿಷಯಗಳಲ್ಲಿ ಕೆಲವನ್ನು ನಿಮಗೆ ವಿವರಿಸಿಕೊಡುವುದಕ್ಕಾಗಿ ನಾನು ಬಂದಿದ್ದೇನೆ. ಆದ್ದರಿಂದ ನೀವು ಅಲ್ಲಾಹನನ್ನು ನೀವು ಭಯಪಡಿರಿ ಮತ್ತು ನನ್ನನ್ನು ಅನುಸರಿಸಿರಿ. ಖಂಡಿತವಾಗಿಯೂ ಅಲ್ಲಾಹು ನನ್ನ ಮತ್ತು ನಿಮ್ಮ ಸೃಷ್ಟಿಕರ್ತನಾಗಿದ್ದಾನೆ. ಆದ್ದರಿಂದ ಅವನನ್ನು ಮಾತ್ರ ಆರಾಧಿಸಿರಿ, ಇದುವೇ ನೇರ ಮಾರ್ಗವಾಗಿದೆ ಎಂಬುದು ಈಸಾ ಅಲೈಹಿಸ್ಸಲಾಂರವರ ಸಂದೇಶವಾಗಿತ್ತು. ಈಸಾ ಅಲೈಹಿಸ್ಸಲಾಂರವರು ಅಲ್ಲಾಹನ ಗೌರವಾನ್ವಿತ ಮತ್ತು ವಿಧೇಯ ಪ್ರವಾದಿಯಾಗಿದ್ದುದರಿಂದ ಅಲ್ಲಾಹನ ಆಜ್ಞೆಗಳಿಗೆ ತಮ್ಮ ಇಚ್ಛೆಯಿಂದಲೇ ಅವರು ಶರಣಾಗಿದ್ದರು. ಆದ ಕಾರಣದಿಂದಾಗಿ ಇಸ್ ಈಸಾ ಅಲೈಹಿಸ್ಸಲಾಂರವರು, ಯೇಸು ಕ್ರಿಸ್ತರು ಅವರೂ ಸಹ ಮುಸ್ಲಿಮರಾಗಿದ್ದರು. ಮುಸ್ಲಿಂ ಎಂದರೆ ಯಾವುದೇ ಒಬ್ಬ ವ್ಯಕ್ತಿಯ ಒಂದು ಹೆಸರಲ್ಲ, ಬದಲಾಗಿ ಅಲ್ಲಾಹನ ಆದೇಶಗಳಿಗೆ, ಅಲ್ಲಾಹನ ಆಜ್ಞೆಗಳಿಗೆ ಯಾರು ಶರಣಾಗುತ್ತಾರೋ ಅಂತಹ ವ್ಯಕ್ತಿಯನ್ನು ಮುಸ್ಲಿಂ ಎಂದು ಹೇಳಲಾಗುತ್ತೆ ಹೇಳಲಾಗುತ್ತದೆ. ಆತ್ಮೀಯ ಸಹೋದರರೇ, ಮತ್ತೆ ಅದೇ ರೀತಿ ಈಸಾ ಅಲೈಹಿಸ್ಸಲಾಂರವರ ಸಂದೇಶ ಏನಾಗಿ ಏನಾಗಿತ್ತು ಎಂಬುದನ್ನು ಪವಿತ್ರ ಕುರಾನ್ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ. ಈಸಾ ಅಲೈಹಿಸ್ಸಲಾಂರವರು ಹೀಗೆ ಹೇಳಿದ್ದನ್ನು ಪವಿತ್ರ ಕುರಾನ್ ಪ್ರಸ್ತಾಪಿಸುತ್ತದೆ. ಮರಿಯಮರ ಮಗ ಈಸಾ ಹೇಳಿದ ಸಂದರ್ಭವನ್ನು ನೀವು ನೆನೆಸಿರಿ. ಓ ಇಸ್ರಾಯೇಲ್ ಸಂತತಿಗಳೇ, ನಾನು ನನಗಿಂತ ಮುಂಚಿತ ತೌರಾತನ್ನು ದೃಢೀಕರಿಸುವವನಾಗಿ ಮತ್ತು ನನ್ನ ನಂತರ ಬರುವ ಅಹ್ಮದ್ ಎಂಬ ಹೆಸರಿನೊಬ್ಬ ಸಂದೇಶವಾಹಕರ ಬಗ್ಗೆ ಶುಭವಾರ್ತೆ ತಿಳಿಸುವುದಕ್ಕಾಗಿ ನಿಮ್ಮ ಬಳಿಗೆ ಕಳುಹಿಸಲಾಗಿರುವಂತಹ ಅಲ್ಲಾಹನ ನೈಜ ಸಂದೇಶವಾಹಕನಾಗಿದ್ದೇನೆ ಎಂದು ಈಸಾ ಅಲೈಹಿಸ್ಸಲಾಂರವರು ಹೇಳಿದರು. ಸಹೋದರರೇ, ಪವಿತ್ರ ಕುರಾನಿನ ಈ ಸೂಕ್ತಿಯ ಮೂಲಕ ನಮಗೆ ಅರ್ಥವಾಗುವಂತಹ ಮುಖ್ಯ ವಿಷಯವೇನೆಂದರೆ, ಈಸಾ ಅಲೈಹಿಸ್ಸಲಾಂರವರು ದೇವರಾಗಿರಲಿಲ್ಲ, ಈಸಾ ಅಲೈಹಿಸ್ಸಲಾಂರವರು ದೇವರ ಪುತ್ರವಾಗಿರಲಿಲ್ಲ, ಈಸಾ ಅಲೈಹಿಸ್ಸಲಾಂರವರು ದೇವರ ಒಂದು ಭಾಗವಾಗಿರಲಿಲ್ಲ. ಬದಲಾಗಿ ಬಹಳ ಸ್ಪಷ್ಟವಾದಂತಹ ವಿಷಯವೇನೆಂದರೆ, ಈಸಾ ಅಲೈಹಿಸ್ಸಲಾಂರವರು ಅಲ್ಲಾಹನ ದಾಸರು ಮತ್ತು ಅಲ್ಲಾಹನ ಸಂದೇಶವಾಹಕರಾಗಿದ್ದರು. ಅಲ್ಲಾಹನ ಆಜ್ಞೆಗಳನ್ನು ಜನರಿಗೆ ತಲುಪಿಸುತ್ತಿದ್ದರು. ಆದ ಆದ ಕಾರಣದಿಂದಾಗಿ ಈಸಾ ಅಲೈಹಿಸ್ಸಲಾಮರವರು ತಂದಿರುವಂತಹ ಸಂದೇಶವೇನೆಂದರೆ, ಜನರೇ, ನಿಮ್ಮೆಲ್ಲರ ನೈಜ ಪರಿಪಾಲಕ ಆರಾಧ್ಯ ದೇವರು ಅಲ್ಲಾಹು ಮಾತ್ರವಾಗಿದ್ದಾನೆ, ಅವನನ್ನು ಮಾತ್ರ ನೀವು ಆರಾಧಿಸಿರಿ. ಇನ್ನಲ್ಲಾಹ ರಬ್ಬಿ ವರಬ್ಬುಕುಂ ಫಾಬುದು ಹಾದಾ ಸಿರಾತು ಮುಸ್ತಕೀಂ. ಅಲ್ಲಾಹು ನನ್ನ ಹಾಗೂ ನಿಮ್ಮೆಲ್ಲರ ಪರಿಪಾಲಕನಾಗಿದ್ದಾನೆ, ಫಾಬುದು, ಅವನನ್ನು ಮಾತ್ರ ನೀವು ಆರಾಧಿಸಿರಿ. ಹಾಜಾ ಸಿರಾತು ಮುಸ್ತಕೀಂ, ಇದುವೇ ನೇರ ಮಾರ್ಗವಾಗಿದೆ, ಇದುವೇ ಸತ್ಯ ಮಾರ್ಗವಾಗಿದೆ, ಇದುವೇ ನೈಜ ಮಾರ್ಗವಾಗಿದೆ ಎಂಬುದು ಈಸಾ ಅಲೈಹಿಸ್ಸಲಾಂರವರ ಒಂದು ನೈಜ ಸಂದೇಶವಾಗಿತ್ತು. ಆದರೆ ಜನರು ಅವರ ನೈಜ ಸಂದೇಶವನ್ನು ಅರಿತು ಆ ನೈಜ ಸಂದೇಶವನ್ನು ತಮ್ಮ ಜೀವನದಲ್ಲಿ ಕಾರ್ಯರೂಪಕ್ಕೆ ತರುವ ಬದಲಾಗಿ ತಮ್ಮ ತಮ್ಮ ಬಳಿಯಿಂದ ಅವರು ಬಹಳಷ್ಟು ಬಹಳ ಬಹಳಷ್ಟು ಮೂಢನಂಬಿಕೆಗಳನ್ನು, ಬಹಳಷ್ಟು ತಪ್ಪು ಕಲ್ಪನೆಗಳನ್ನು ಅವರು ಹುಟ್ಟಿ ತಮ್ಮಲ್ಲಿ ಹುಟ್ಟಿಸಿಕೊಂಡು ಈಸಾ ಅಲೈಹಿಸ್ಸಲಾಂರವರ ಸಂದೇಶದ ತದ್ವಿರುದ್ಧವಾಗಿ ಅವರು ನಡೆಯುತ್ತಿದ್ದಾರೆ. ಆದ ಕಾರಣದಿಂದಾಗಿ ಈಸಾ ಅಲೈಹಿಸ್ಸಲಾಂರವರ ನೈಜ ಸಂದೇಶವನ್ನು ನಾವು ನಮ್ಮ ಜೀವ ನಮ್ಮ ಜೀವನದಲ್ಲಿ ನೆಲೆ ನಿಲ್ಲಿಸುವಂತಹ ಅವಶ್ಯಕತೆ ಇದೆ. ಅಲ್ಲಾಹು ನಮ್ಮೆಲ್ಲರನ್ನು ಈಸಾ ಅಲೈಹಿಸ್ಸಲಾಂರವರ ನೈಜ ಸಂದೇಶವನ್ನು ಅರಿತು ಆ ನೈಜ ಸಂದೇಶವನ್ನು ಅಳವಡಿಸಿಕೊಳ್ಳುವಂತಹ ಸದ್ಬುದ್ಧಿ ಸೌಭಾಗ್ಯವನ್ನು ಅಲ್ಲಾಹು ನಮಗೆ ದಯಪಾಲಿಸಲಿ. ಆಮೀನ್. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.